ಮಾಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ. ಜೋಡು ಹೆಂಡಿರಂಜಿ ಓಡಿ ಹೋಗುವಾಗ, ಜೋಡು ಹೆಂಡಿರಂಜಿ ಓಡಿ ಹೋಗುವಾಗ, ಜೋಡು ಹೆಂಡಿರಂಜಿ ಓಡಿ ಹೋಗುವಾಗ, ಜೋಡು ಹೆಂಡಿರಂಜಿ ಓಡಿ ಹೋಗುವಾಗ, ಗೋಡೆ ಬಿದ್ದು ಬಯಲಾಯಿತಯ. ಮಾಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ, ಮಾಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ. ಮಾಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ. ಏನು ಏನಪ್ಪ ಇದು? ಮನೆ ಮೇಲೆ ಮಾಡಿದೆ, ಇಡೀ ಬ್ರಹ್ಮಾಂಡದ ಮೇಲೆ ಏನಿದೆ? ಬ್ರಹ್ಮಾಂಡದ ಮೇಲಿರುವಂತಹ ಮಾಡು ವೈಕುಂಠ. ಆ ವೈಕುಂಠ ಸಿಕ್ಕಲಿಲ್ಲ ನನಗೆ. ಯಾಕೆ? ಗೂಡು ಸಿಕ್ಕಲಿಲ್ಲ. ಗೂಡು ಅಂದ್ರೆ ಏನು? ಗೂಡು, ಇದಕ್ಕೆ ಇನ್ನೊಂದು ಅರ್ಥ ಇದೆ, ಜಾಡು. ಜಾಡು ಅಂದ್ರೆ ಏನು? ಇನ್ನೊಂದು ಅರ್ಥ ಇದೆ, ದಾರಿ. ದಾರಿ ಸಿಕ್ಕಲಿಲ್ಲ. ಯಾವುದು? ವೈಕುಂಠಕ್ಕೆ ಹೋಗುವ ದಾರಿ ಗೊತ್ತಾಗ್ಲಿಲ್ಲ. ದಾರಿ ಯಾವುದು ಗೊತ್ತಾದ ಕಾರಣ, ಗೊತ್ತಾಗದ ಕಾರಣ. ಇಲ್ಲಿ ಗೂಡು ಅಂದ್ರೆ ಇನ್ನೊಂದು ಅರ್ಥ ಇದೆ. ವಿದ್ವಾಂಸರು ಹೇಳ್ತಾರೆ, ನಾವು ದೇವರ ಆರಾಧನೆ ಮಾಡುವಾಗ ಆ ಆರಾಧನೆ ಮಾಡುವಂತಹ ಸಾಮಗ್ರಿಗಳಿವೆ ಅಲ್ಲ, ಪೂಜಾ ಸಾಮಗ್ರಿಗಳು, ಅದನ್ನು ಒಂದು ಸಂಪುಟದಲ್ಲಿ ಹಾಕಿ ಮೇಲೆ ಇಡ್ತೀವಿ, ಅದು ಗೂಡು. ಆ ಪೂಜಾ ಸಾಮಗ್ರಿಗಳು ಅದೇ ನಮ್ಮಲ್ಲಿಲ್ಲ, ನಾವು ಪೂಜೆನೇ ಮಾಡೋದಿಲ್ಲ, ಮತ್ತೆ ನಮಗೆ ಮಾಡು ಹೇಗೆ ಸಿಗುತ್ತೆ? ಅದನ್ನೇ ಹೇಳ್ತಾರೆ, ಜೋಡು ಹೆಂಡಿರಂಜಿ ಓಡಿ ಹೋಗುವಾಗ. ಜೋಡು ಹೆಂಡಿರು ಯಾರು ಅಂತ ಹೇಳಿದ್ರೆ ಬುದ್ಧಿ ಮತ್ತು ಮನಸ್ಸು. ಮನಸ್ಸು ಭಗವಂತನ ನಾಮಸ್ಮರಣೆ ಮಾಡೋದಕ್ಕೆ ಚಂಚಲವಾಗಿರ್ತದೆ, ಬೇಡ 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 ಅಂತ ಹೇಳ್ತಾ ಇರ್ತದೆ. ಉಳಿದಿದ್ದೆಲ್ಲ ಕೆಲಸವನ್ನು ಮಾಡುವಾಗ ಎಲ್ಲ ನಮ್ಮ ಸಂತೋಷ ಸಿಗುವಂಥದ್ದು, ಅಂದ್ರೆ ನಾವು ಯಾವುದನ್ನು ಸಂತೋಷ ಅಂತ ತಿಳ್ಕೊಳ್ತೀವಿ ಅದೆಲ್ಲ ಸಿಕ್ಕುವಂಥ ವಿಚಾರಗಳು ನಾವು ತಿಳ್ಕೊಂಡಾಗ ಅದಕ್ಕೆ ಮನಸ್ಸು ಸಿದ್ಧವಾಗ್ತದೆ. ಆದ್ರೆ ಇದಕ್ಕೆ ಚಂಚಲ ಆಗತ್ತೆ ಮನಸ್ಸು. ಆಗ ಬುದ್ಧಿ ಅದಕ್ಕೆ ಬೇಡಪ್ಪ, ಇದು ಸರಿಯಲ್ಲ, ನೀನು ಈ ಕಡೆ ಬರಬೇಕು, ನಿನಗೆ ಪರಮಾತ್ಮ ಸಿಗ್ತಾನೆ ಅಂತ ಬುದ್ಧಿ ಹೇಳೋದಿಲ್ಲ. ಹೀಗೆ ಬುದ್ಧಿ ಮತ್ತು ಮನಸ್ಸು ಎಂಬ ಎರಡು ಹೆಂಡಿರು ಜೀವನ ಹೋಗ್ತಾ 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 ಓಡಿ ಹೋಗ್ತಾರೆ ಅವರು, ಮುಗಿದೋಗತ್ತೆ ಆಯುಷ್ಯ. ಆವಾಗ ಗೋಡೆ ಬಿದ್ದು ಬಯಲಾಯಿತಲ್ಲ, ದೇಹದ ಒಳಗಿದ್ದಂತಹ ಆತ್ಮ ಹೊರಗೆ ಹೋಯಿತು. ಗೋಡೆ, ಗೋಡೆ ಅಂದ್ರೆ ದೇಹ ಬಿದ್ದು ಒಳಗಿದ್ದ ಜೀವಾತ್ಮ ಬಯಲಾದ, ಹೊರಗೆ ಹೋದ. ಅದು ಮಾಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ.
ಎಚ್ಚರಗೊಳ್ಳಲಿಲ್ಲ, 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 ಮನವೇ ಹುಚ್ಚನಾದೆನಲ್ಲ. ಎಚ್ಚರಗೊಳ್ಳಲಿಲ್ಲ, ಮನವೇ ಹುಚ್ಚನಾದೆನಲ್ಲ. ಅಚ್ಚಿನೊಳಗೆ ಮೆಚ್ಚು ಮೆಚ್ಚಿನೊಳಗೆ ಅಚ್ಚು, ಅಚ್ಚಿನೊಳಗೆ ಮೆಚ್ಚು ಮೆಚ್ಚಿನೊಳಗೆ ಮೆಚ್ಚು, ಕಿಚ್ಚೆದ್ದು ಹೋಯಿತಲ್ಲ, ಮಾಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ. ನೋಡಿ, ಇಲ್ಲಿ ಎಚ್ಚರಗೊಳ್ಳಲಿಲ್ಲ. ಯಾವುದು? ಮನುಷ್ಯ ಜನ್ಮ ಬಂತು, ಆಗ ಎಚ್ಚರಗೊಳ್ಳಿಲ್ಲ, ಏನೂ ಮಾಡಲಿಲ್ಲ, ಹುಚ್ಚನಾದೆ. ಯಾವ ವಿಚಾರಕ್ಕೆ? ಅಚ್ಚಿನೊಳಗೆ ಮೆಚ್ಚು, ಮೆಚ್ಚಿನೊಳಗೆ ಅಚ್ಚು. ಅಚ್ಚು ಬೆಲ್ಲದ ಅಚ್ಚು. ಬೆಲ್ಲ ಯಾವುದು? ನಾವು ತಿಳಿದುಕೊಂಡಂತಹ ಸಂತೋಷ ಪಡುವಂತಹ ವಸ್ತುಗಳನ್ನು ನಾವು ಬೆಲ್ಲ ಅಂತ ತಿಳ್ಕೊಂಡಿದ್ದೇವೆ. ಅದರಿಂದ ಸಿಗುವಂತಹ ಆನಂದ ಅದು ಕ್ಷಣಿಕ ಅನ್ನೋ ಪ್ರಜ್ಞೆ ನಮಗಿರೋದಿಲ್ಲ. ಅದು ನಮಗೆ ನಿರಂತರವಾಗಿ ಸಿಗುವಂತಹ ಆನಂದ ಅಂತ ನಾವು ತಿಳ್ಕೊಂಡು, ಅದು ಬೆಲ್ಲದ ಅಚ್ಚು ಅಂತ ತಿಳ್ಕೊಂಡು ನಾವು ಅದನ್ನು ಮೆಚ್ತೀವಿ. ಅಚ್ಚಿನೊಳಗೆ ಮೆಚ್ಚು, ಅಚ್ಚಿನೊಳಗೆ ಮೆಚ್ಚು. ಆ ವಿಷಯಕ್ಕೆ ನಾವು ಹಚ್ಚಿಕೊಂಡಾಗೆ ಮೆಚ್ಚಿನೊಳಗೆ ಅಚ್ಚು ಅಂದ್ರೆ ಮತ್ತೆ ಆ ಆನಂದ ಏನಿದೆ ಅಲ್ಲ ಅದಕ್ಕೆ ಹಚ್ಚು. ಮನಸ್ಸನ್ನು ಮತ್ತೆ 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 ಅದಕ್ಕೆ ಹಚ್ತಾ ಇರು. ಅಚ್ಚಿನೊಳಗೆ ಮೆಚ್ಚು, ಮತ್ತೆ ಆ ಮೆಚ್ಚಿದಂತಹ ಆ ಬೆಲ್ಲ ಅಂತ ಏನು ತಿಳ್ಕೊಳ್ತೀವಲ್ಲ ಅದಕ್ಕೆ ಮತ್ತೆ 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 ಮನಸ್ಸನ್ನು ಹಚ್ಚು. ಅದನ್ನು ಮಾಡ್ತಾ ಇದ್ದಾಗ ಕಿಚ್ಚೆದ್ದು ಹೋಯಿತು. ಹೇಗೆ? ಒಂದು ಬೆಲ್ಲದ ಅಚ್ಚನ್ನ ಕೆಳಗಿಂದ ಬೆಂಕಿ ಹಾಕಿ, ಬೆಲ್ಲದ ಅಚ್ಚನ್ನು ಬಾಣಲೆಯಲ್ಲಿ ಹಾಕಿ ಕೆಳಗಿಂದ ಬೆಂಕಿ ಹಾಕಿದಾಗ ಏನೋ ಒಂದು ಸಿದ್ಧಪಡಿಸಬೇಕು ಅಂತ ಇದ್ದಾಗ ಏನಾಗತ್ತೆ? ಬೆಂಕಿ ಹಾಕಿದಾಗ ಅದೆಲ್ಲ ಕರಗಿ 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 ನೀರಾಗಿ ಕೊನೆಗೆ ಆವಿಯಾಗಿ ಫುಲ್ ಅದನ್ನು ಹಾಗೆ ಬಿಟ್ಟರೆ ಆವಿಯಾಗಿ ಹೋಗುತ್ತೆ. ಹಾಗೇನೆ ಮನುಷ್ಯ ಈ ವಿಷಯಾಸಕ್ತಿಗಳಲ್ಲಿ ಹೆಚ್ಚು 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 ತನ್ನನ್ನು ಸೇರಿಸಿಕೊಂಡು ಹೋಗ್ತಾ ಇದ್ದ ಹಾಗೆ ಕೊನೆಗೆ ಏನಾಗತ್ತಂದ್ರೆ ಜೀವನದಲ್ಲಿ ಬಂದಂತಹ ಈ ಕಷ್ಟಗಳು, ಅದರಲ್ಲಿ ನೊಂದು ಬೆಂದು ನೊಂದು ಬೆಂದು ಇದ್ದಾಗ ಕೆಳಗಡೆ ಬೆಂಕಿ ಹಾಕಿದ ಹಾಗೆ ಆಗ ಅದೆಲ್ಲವೂ ಹೋಗಿ ಏನೂ ಇಲ್ಲದ ಪರಿಸ್ಥಿತಿ ಉಂಟಾಗತ್ತೆ. ಅದೇ ಅಚ್ಚಿನೊಳಗೆ ಮೆಚ್ಚು, ಮೆಚ್ಚಿನೊಳಗೆ ಅಚ್ಚು, ಕಿಚ್ಚೆದ್ದು ಹೋಯಿತಲ್ಲ, ಮಾಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ.
ಮುಪ್ಪು ಬಂದಿತಲ್ಲ ಪಾಯಸ ತಪ್ಪದೆ ಉಣಲಿಲ್ಲ. ಮುಪ್ಪು ಬಂದಿತಲ್ಲ. ಬಾಲ್ಯ ಯೌವನ ಕಳೆದು ಮುಪ್ಪು ಬಂತು, ಆದರೆ ಅಷ್ಟೂ ಜೀವನದಲ್ಲಿ ಪಾಯಸ ತಿಂದೇ ಇಲ್ಲ. ಯಾವುದು ಪಾಯಸ? ಹರಿನಾಮ ಸ್ಮರಣೆ ಎಂಬ ಒಂದು ಪಾಯಸವನ್ನು, ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ. ನೋಡಿ, ಮತ್ತೆ ಹಾಡಿಂದ ಹಾಡಿಗೆ ಅರ್ಥ ಮಾಡಿಕೊಳ್ಳುವುದಂದ್ರೆ ಹೀಗೆ, ಒಂದು ಹಾಡಿನ ಒಂದು ಶಬ್ದವನ್ನು ತೆಗೆದುಕೊಂಡು ಇನ್ನೊಂದು ಹಾಡನ್ನು ಅರ್ಥ ಮಾಡಿಕೊಳ್ಳಿಕ್ಕಾಗತ್ತೆ ದಾಸರ ಸಾಹಿತ್ಯದಲ್ಲಿ. ಇದು ಟಿಪ್ಸ್ ನಾನು ನಿಮಗೆ ಕೊಡೋದು. ಮುಪ್ಪು ಬಂದಿತಲ್ಲ ಪಾಯಸ ತಪ್ಪದೆ ಉಣಲಿಲ್ಲ. ಇಡೀ ಜೀವನದಲ್ಲಿ ಹರಿನಾಮ ಸ್ಮರಣೆ ಮಾಡೇ ಇಲ್ಲ. ತುಪ್ಪದ ಬಿಂದಿಗೆ ತಿಪ್ಪೆ ಮೇಲೆ, ಭಗವಂತ ಈ ದೇಹವನ್ನು ತುಪ್ಪದ ಬಿಂದಿಗೆಯಾಗಿ ಕಳಿಸಿದ್ದಾನೆ. ತುಪ್ಪ ಒಂದು ಪರಿಶುದ್ಧತೆಗೆ ಸಂಕೇತ ಅಲ್ವಾ? ತುಪ್ಪ ಅಂದ್ರೆ ಪರಿಶುದ್ಧ ಅಂತ ಲೆಕ್ಕ. ಅಂತಹ ಪರಿಶುದ್ಧವಾದಂತಹ ದೇಹವನ್ನು ಪರಮಾತ್ಮ ಕೊಟ್ಟಿದ್ದಾನೆ. ನಾವು ಅದನ್ನ, ಆ ಪರಿಶುದ್ಧ ದೇಹವನ್ನ ಮತ್ತೆ ಪರಮಾತ್ಮನಲ್ಲಿ ಹೋಗುವ ಸಂದರ್ಭದಲ್ಲಿ ನಾವು ಪರಿಶುದ್ಧರಾಗಿ ಹೋಗೋದು ಬಿಟ್ಟು ಅದನ್ನು ವಿಷಯದ ಆಸಕ್ತಿಗಳಲ್ಲಿ ಹಾಕಿ, ಅದನ್ನು ವಿಷಯದ ಆಸಕ್ತಿ ಅಂದ್ರೆ ಅದು ಒಂದು ತಿಪ್ಪೆ, ಆ ತಿಪ್ಪೆ ಮೇಲೆ ಹಾಕಿ ಹೋಗ್ತಾ ಇದ್ದೀವಿ. ತುಪ್ಪದ ಬಿಂದಿಗೆ ತಿಪ್ಪೆ ಮೇಲೆ, ತುಪ್ಪದ ಬಿಂದಿಗೆ ತಿಪ್ಪೆ ಮೇಲೆ ಥಪ್ಪನೆ ಬಿತ್ತಲ್ಲ, ಮಾಡು ಸಿಕ್ಕದಲ್ಲ ಮಾಡಿನ ಗೂಡು ಸಿಕ್ಕದಲ್ಲ, ಮಾಡು ಸಿಕ್ಕದಲ್ಲ ಮಾಡಿನ ಗೂಡು ಸಿಕ್ಕದಲ್ಲ. ಯೋಗವು ಬಂತಲ್ಲ, ಯೋಗವು ಬಂತಲ್ಲ, ಬದುಕು ವಿಭಾಗವಾಯಿತಲ್ಲ. ಯೋಗವು ಬಂತಲ್ಲ, ಯೋಗ ಬಂದಿದೆ. ಯಾಕೆ ಅಂತ ಹೇಳಿದ್ರೆ 83,93,99,999 ಜನ್ಮಗಳಲ್ಲಿ ಯೋಗ ಬಂದಿರಲಿಲ್ಲ. 84 ಲಕ್ಷದ ಈ ಜೀವನದಲ್ಲಿ, ಈ ಜನ್ಮದಲ್ಲಿ ಆ ಯೋಗ ಬಂದಿದೆ. ಯಾವುದು? ಈ ನರದೇಹ ಸಿಕ್ಕಿದೆ, ಅಲ್ಲಿವರೆಗೆ ಸಿಕ್ಕಿಲ್ಲ. ಯೋಗ ಬಂದಿದ್ದು ಈಗ ಯೋಗ ಬಂತು. ಆದರೆ ಬದುಕು ವಿಭಾಗ ಆಯಿತು. ಏನು ಬದುಕು ವಿಭಾಗ? ನಾವು ಮತ್ತೆ ಹುಟ್ಟದ ಹಾಗೆ ದಾರಿ ಹುಡುಕ್ಲಿಕ್ಕೆ ಹೋಗ್ಲಿಲ್ಲ.
ಮತ್ತೆ ಹುಟ್ಟದ ದಾರಿಯೇ ವೈಕುಂಠ ಅಲ್ವಾ? ಅದನ್ನು ಹುಡುಕ್ಲಿಕ್ಕೆ ಹೋಗಿಲ್ಲ. ಹುಡುಕಿದ್ದೇನಂತ ಹೇಳಿದ್ರೆ ಏನು ಮಾಡಿದ್ರೆ ಪುಣ್ಯ, ಏನು ಮಾಡಿದ್ರೆ ಪಾಪ, ಅದನ್ನು ಹುಡುಕ್ತಾ ಹೋಗಿ ಎರಡು ವಿಭಾಗ ಆಯಿತು. ಏನು? ಪಾಪ ಮತ್ತು ಪುಣ್ಯ. ಏನು ನಾವು ಒಳ್ಳೇದು ಮಾಡಿದ್ರೆ ಪುಣ್ಯ, ಕೆಟ್ಟದ್ದು ಮಾಡಿದ್ರೆ ಪಾಪ. ಇದನ್ನು ಶೇಖರಿಸ್ತಾ ಹೋಗಿ ಮತ್ತೆ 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 ಹುಟ್ಟಿ ಬಂದ್ವಿ ನಾವು. ಮತ್ತೆ ಮತ್ತೆ ಪಾಪ ಮಾಡಿದ್ರೂ ಬರಬೇಕು, ಪುಣ್ಯ ಮಾಡಿದ್ರೂ ಅನುಭವಿಸ್ಲಿಕ್ಕೆ ಬರಬೇಕು. ಅದು ಎರಡೂ ಹೋಗಿ ಪೂರ್ಣತೆ ಅಥವಾ ಶೂನ್ಯತೆಗೆ ನಾವು ಹೋಗಲೇ ಇಲ್ಲ. ಅದು ಎರಡನ್ನೂ ಕಳ್ಕೊಳ್ಳೇ ಇಲ್ಲ. ಪಾಪವೂ ಇಲ್ಲ, ಪುಣ್ಯವೂ ಇಲ್ಲ ಸ್ಥಿತಿಗೆ ಬರ್ಲಿಕ್ಕೆ ಆಗ್ಲಿಲ್ಲ ನಮಗೆ. ಆದ್ರಿಂದ ವೈಕುಂಠ ಸಿಗೋ ಚಾನ್ಸ್ ಇಲ್ಲ. ಅದನ್ನೇ ಇಲ್ಲಿ ಹೇಳ್ತಾ ಇದ್ರೆ, ಯೋಗವು ಬಂತಲ್ಲ, ಬದುಕು ವಿಭಾಗವಾಯಿತಲ್ಲ, ಭೋಗಿ ಶಯನ ಶ್ರೀ ಪುರಂದರ ವಿಠಲನ. ಇಲ್ಲಿ ನೋಡಿ, ಭೋಗಿ ಶಯನಕ್ಕೆ ಎಂತ ಅರ್ಥ ಇದೆ ನೋಡಿ. ಭೋಗ, ಭೋಗ ಅಂದ್ರೆ ನಾವು ಅನುಭವಿಸುವಂತಹ ಸುಖಗಳು. ಆ ಸುಖದ ಮೇಲೆ, ಆ ವಿಷಯದ ಆಸಕ್ತಿಯ ಮೇಲೆ ಪರಮಾತ್ಮ ಮಲಗಿ ಬಿಡ್ತಾನೆ ನಾವು ಅವನ ನಾಮಸ್ಮರಣೆ ಮಾಡಿದ್ರೆ. ಏನಂದ್ರೆ ಅವನು ಅದನ್ನು ಮುಚ್ಚಿ ಬಿಡ್ತಾನೆ ಅನ್ನೋ ಅರ್ಥ. ಇಲ್ಲಿ ಭೋಗಿ ಅಂದ್ರೆ ಆದಿಶೇಷ ಅಂತ ಲೆಕ್ಕ, ಹೊರಗಿನ ಅರ್ಥಕ್ಕೆ. ಆದಿಶೇಷನ ಮೇಲೆ ಮಲಗಿದಂತಹ ಪರಮಾತ್ಮ. ಇನ್ನೊಂದು ಅರ್ಥ, ಒಳಗಿನ ಅರ್ಥ ತಗೊಂಡ್ರೆ ಭೋಗಗಳ ಮೇಲೆ ಪರಮಾತ್ಮ ನಮ್ಮ ಮನಸ್ಸಿನ ಆಕಾಂಕ್ಷೆಗಳೆಂಬ ಭೋಗಗಳೇನಿವೆ ಅಲ್ಲ, ಅದರ ಮೇಲೆ ಮಲಗಿ ಅದನ್ನು ಮುರುಗಿಸಿ ಬಿಡ್ತಾನೆ. ಅಂತಹ ಪರಮಾತ್ಮನನ್ನು ಭೋಗಿಶಯನ ಶ್ರೀ ಪುರಂದರ ವಿಠಲನ, ಭೋಗಿಶಯನ ಶ್ರೀ ಪುರಂದರ ವಿಠಲನ ಆಗ ನೆನೆಯಲಿಲ್ಲ. Madu Sikkadalla, ಮಾಡಿನ ಗೂಡು ಸಿಕ್ಕದಲ್ಲ. ಜೋಡು ಹೆಂಡಿರಂಜಿ, ಜೋಡು ಹೆಂಡಿರಂಜಿ ಓಡಿ ಹೋಗುವಾಗ, ಜೋಡು ಹೆಂಡಿರಂಜಿ ಓಡಿ ಹೋಗುವಾಗ, ಗೋಡೆ ಬಿದ್ದು ಬಯಲಾಯಿತಲ್ಲ, Madu Sikkadalla, ಮಾಡಿನ ಗೂಡು ಸಿಕ್ಕದಲ್ಲ. ಓಂ ನಮೋ ನಾರಾಯಣಾಯ, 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 ಓಂ ನಮೋ ನಾರಾಯಣಾಯ.